ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಗಾಜಾಪುರ ಇಶಾಳ್ಗುಡ್ಡದಲ್ಲಿ 14/7/2024ರಂದು ಮುಸ್ಲಿಂ ಧರ್ಮ ಪವಿತ್ರ ಧಾರ್ಮಿಕ ಸಂಸ್ಥೆಗಳೇ ಮತ್ತು ಮುಸ್ಲಿಂ ಜನರ ಮೇಲೆ ಹಲ್ಲೆ ಮಾಡಿರುವ ಹಾಗೂ ಧಾರ್ಮಿಕ ಕಟ್ಟಡಗಳನ್ನು ಹೊಡೆದಿರುವ ನಡೆದ ಘಟನೆ ಹಿನ್ನೆಲೆಯಲ್ಲಿ ರಾಯಬಾಗ್ ತಾಲೂಕು ದಂಡಾಧಿಕಾರಿಗಳ ಮುಖೇನ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ಗೃಹ ಸಚಿವರು, ಭಾರತ ಸರ್ಕಾರ ಹಾಗೂ ರಾಜ್ಯಪಾಲರು, ಮಹಾರಾಷ್ಟ್ರ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು, ಮಹಾರಾಷ್ಟ್ರ ಸರ್ಕಾರ ಹಾಗೂ ಗೃಹ ಸಚಿವರು, ಮಹಾರಾಷ್ಟ್ರ ಸರ್ಕಾರ ಇವರುಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಏಕ್ತಾ ಸೋಷಿಯಲ್ ವೆಲ್ಫೇರ್ ಫೌಂಡೇಶನ್ನ ಸಂಸ್ಥಾಪಕ ಹಫೀಜ್ ಮುಬಾರಕ್, ಅಧ್ಯಕ್ಷ ಯೂನುಸ್ ಸತ್ತಾರ್ ಹಾಗೂ ಕಾರ್ಯದರ್ಶಿ ಇರ್ಫಾನ್ ತಾಂಬೋಳಿ ಮಾತನಾಡಿದರು. ನಾವು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ರಾಯಭಾಗ ಪಟ್ಟಣದ ಸಮಸ್ತ ಮುಸ್ಲಿಂ ಜನಾಂಗದ ಬಾಂಧವರಿಂದ ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಜಿಲ್ಲೆಯ ಗಾಜಾಬಾಳ್ ಇಶಾಲ್ಗುಡ್ಡದಲ್ಲಿ 14/7/2024ರಂದು ಕೋಮು ಸಾಮರಸ್ಯ ಕದಡುವ ಉದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಮುಸ್ಲಿಂ ಧರ್ಮದ ಪವಿತ್ರ ಧಾರ್ಮಿಕ ಸ್ಥಳಗಳ ಮೇಲೆ ಮತ್ತು ಮುಸ್ಲಿಂ ಜನರ ಮೇಲೆ ಹಲ್ಲೆ ಮಾಡಿ ಧಾರ್ಮಿಕ ಕಟ್ಟಡಗಳನ್ನ ಒಡೆದಿದ್ದಾರೆ. ಹಾಗೆ ನಮ್ಮ ಗ್ರಂಥವಾದಂತಹ ಕುರಾನನ್ನ ಸುಟ್ಟಿದ್ದಾರೆ. ಇಂತಹ ಹೀನ ಕೃತ್ಯ ಎಸಗಿರುವ ಆರೋಪಿಗಳ ಮೇಲೆ ಕಠಿಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು. ಅಲ್ಲಿನ ಮಹಾರಾಷ್ಟ್ರ ಸರ್ಕಾರ ವಿಫಲವಾಗಿದೆ ಹಾಗೂ ಅಲ್ಪಸಂಖ್ಯಾತರ ರಕ್ಷಣೆಗೆ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಆದ್ದರಿಂದ ಮಹಾರಾಷ್ಟ್ರ ಸರ್ಕಾರದ ಗೃಹ ಸಚಿವಾಲಯವು ಈ ಪುಂಡ ಕಿಡಿಗೇಡಿ ಆರೋಪಿಗಳಿಗೆ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಮತ್ತು ಅಲ್ಪಸಂಖ್ಯಾತರಿಗೆ ರಕ್ಷಣೆ ನೀಡುವಂತೆ ರಾಯಬಾಗ್ ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ನೀಡುವುದರೊಂದಿಗೆ ಒಂದು ವೇಳೆ ಆರೋಪಿಗಳಿಗೆ ತಕ್ಕ ಕಠಿಣ ಶಿಕ್ಷೆ ಆಗದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಹೇಳಿದರು ಮತ್ತು ಕಠಿಣ ಶಿಕ್ಷೆಗಾಗಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಇರ್ಫಾನ್ ಮುಫ್ತಿ ಸಾಬ್, ಮೌಲಾನಾ ಮುನೀರ್ ಸಾಬ್, ಮೌಲಾನಾ ಆಸಿಫ್, ಹಫೀಜ್ ತನ್ವೀರ್, ಇಮಾಮ್ ಹುಸೇನ್ ಮೊಮಿನ್, ಅಜೀಬ್ ಲಂಬು, ಜುಬೇರ್ ಮೊಮಿನ್, ರಂಜಾನ್ ಮಖಂದಾರ್, ಅಫಿ ವತಾಹುಲ್ಲಾ ಮೊಮಿನ್ ಸೇರಿದಂತೆ ಇನ್ನು ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. NKST4 news bureau, Belagavi.
Maharashtra ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಗಾಜಾಪುರ್ ವಿಶಾಲ್ಗಢದಲ್ಲಿ ದಿನಾಂಕ 14/7/2024ರಂದು ನಡೆದ ಘಟನೆಯ ಕುರಿತು ಆರೋಪಿಗಳ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸುವ ಕುರಿತು. ಮಾನ್ಯರೇ, ನಾವು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದ ಸಮಸ್ತ ಮುಸ್ಲಿಂ ಸಮಾಜದ ಬಾಂಧವರು ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಗಾಜಾಪುರ್ ವಿಶಾಲ್ಗಢದಲ್ಲಿ ದಿನಾಂಕ 14/7/2024ರಂದು ಕೋಮು ಸಾಮರಸ್ಯ ಕೆದಡುವ ಉದ್ದೇಶದಿಂದ ಕೆಲ ಕಿಡಿಗೇಡಿಗಳು ನಮ್ಮ ಮುಸ್ಲಿಂ ಧರ್ಮದ ಪವಿತ್ರ ಧಾರ್ಮಿಕ ಸ್ಥಳಗಳ ಮೇಲೆ ಮತ್ತು ಮುಸ್ಲಿಂ ಜನರ ಮೇಲೆ ಹಲ್ಲೆ ಮಾಡಿ ಧಾರ್ಮಿಕ ಕಟ್ಟಡಗಳನ್ನು ಒಡೆದಿರುತ್ತಾರೆ ಹಾಗೂ ನಮ್ಮ ಪವಿತ್ರ ಗ್ರಂಥವಾದ ಕುರಾನವನ್ನು ಸುಟ್ಟಿರುತ್ತಾರೆ. ಆದರೆ ಸದರಿ ಆರೋಪಿಗಳ ಮೇಲೆ ಯೋಗ್ಯ ರೀತಿಯ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಲು ಅಲ್ಲಿನ ಮಹಾರಾಷ್ಟ್ರ ಸರ್ಕಾರ ವಿಫಲವಾಗಿದೆ. ಅಲ್ಲಿನ ಅಲ್ಪಸಂಖ್ಯಾತರ ರಕ್ಷಣೆಗೆ ಅಲ್ಲಿನ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಅದರಿಂದ ಮಾನ್ಯರವರು ಮಹಾರಾಷ್ಟ್ರ ಸರ್ಕಾರ ಗೃಹ ಸಚಿವಾಲಯಕ್ಕೆ ನಿರ್ದೇಶನ ನೀಡಿ ಸದರಿ ಆರೋಪಿಗಳ ಮೇಲೆ ಯೋಗ್ಯ ರೀತಿ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಮತ್ತು ಅಲ್ಪಸಂಖ್ಯಾತರಿಗೆ ರಕ್ಷಣೆ ನೀಡುವಂತೆ ನಿರ್ದೇಶನ ನೀಡಬೇಕು.
और विशालगढ़ के अंदर का जो मसला खड़ा हुआ है, दिन दहाड़े शरपसंदों ने टेररिस्ट अटैक किया है। एक तरह ये टेररिज्म है एक तरह का। विश्व हिंदू परिषद और आरएसएस के इन लोगों ने दिन दहाड़े पुलिस के मौजूदगी में प्रशासन ने आंख अपनी बंद करके रखी है। इसके प्रशासन के होते हुए भी संविधान को जो है संविधान के खिलाफ वर्जी करते हुए मस्जिदों के ऊपर हमला हो रहा है। कुरान पाकीज़ा कलाम जो हमें अमन का पैगाम देती है, भाईचारा और इत्तेहाद का पैगाम देती है, उसको जलाया गया है। तो ये बहुत ही आपतजनक घटना है। तो जिसके नेतृत्व में तो मैं महाराष्ट्र सरकार को ये अपील करता हूँ कि इस पर सख्त से सख्त कार्रवाई ले, और मोदी सरकार से ये अपील करता हूँ कि ये हो रहे रोजाना एक टेररिस्ट अटैक जो मुसलमानों के ऊपर हो रहा है, माइनॉरिटीज के ऊपर हो रहा है, कभी चर्चों के ऊपर, कभी गुरुद्वारों के ऊपर, कभी मस्जिदों के ऊपर, कभी आज़ान के मामले के ऊपर, कभी मस्जिदों के मामले के ऊपर, कभी मदारिस के मामले के ऊपर। अभी कल ही इन 2 दिनों में जो है हैदराबाद के अंदर मक्का मस्जिद के ऊपर स्पीकर का मामला हुआ, फिर अलजिबरा मस्जिद के अंदर हैदराबाद में सलासा के अंदर उस मदरसे और मस्जिद।
हुआ। इस तरह से हादसे कहीं नहीं होना बोल के ये अच्छी सी मनवी रायबाग वाले मिलकर दिए हैं हम। इसका प्रेशर सीएम तक जाए, ये मेरी एक अपील है भी इस तरह लोग हमारा साथ देंगे तो एक दिन ऐसा भड़केगी टीम एकता कि सब लोगों को डर रहेगा। रायबाग में कोई डर नहीं है अभी किसी को। लास्ट टाइम जो नंदीगोली का दंगा हुआ, तब से कौम हमारी सोई हुई है। इसीलिए अभी तो फिलहाल देखकर अच्छा लग रहा है कि सब लोग आ रहे हैं। ऐसा कुछ नहीं होना कि मोदी सरकार को बोलना चाहता हूँ कि ऐसे हादसे नहीं होना चाहिए। खास कर मोदी सरकार को एक और अपील कर रहे हैं, महाराष्ट्र प्रशासन को भी ऐसे हादसे होने, ये हादसा मालूम था हो रहा है बोल के, वो मालूम था तो भी करके ये दिखाकर वो लड़की का क्या की नाम है, वो लड़की को पहला अरेस्ट करके सब लोगों को कड़ी से कड़ी सजा दे बोल के मेरी बात को मैं खत्म करता हूँ।
ಒಂದ್ ವೇಳೆ ಅವರು ಉಗ್ರವಾದಂತ ಒಂದು ಕಠಿಣ ಶಿಕ್ಷೆಯನ್ನ.
उम्मीद दे रहे हैं कि गाज़ापुर जो विशालगढ़ में जो हादसा हुआ, मस्जिद के ऊपर हमला हुआ, कुरान जलाई गई, पवित्र कुरान को जलाया गया। एकनाथ शिंदे सरकार से हमारी रिक्वेस्ट है, जिन जिन लोगों ने किया है उसको कड़ी से कड़ी सज़ा दी जाए, कोई भी आदमी बचना नहीं चाहिए। अगर एकनाथ शिंदे सरकार अगर उन पर एक्शन नहीं लेती है तो हमें बड़े प्रमाण पर एहतजाज करेंगे रायबाग तालुके में, पूरे ज़िले को और पूरे पूरे मुसलमानों को जगाएंगे। इसलिए एकनाथ शिंदे सरकार से हमारी रिक्वेस्ट है कि आप तमाम जिन जिन लोगों ने मस्जिद पर हमला किया है और जो जो लोग उसमें शामिल हैं, कड़ी से कड़ी सज़ा दी जाए। अगर सुप्रीम कोर्ट सरकार उन पर एक्शन